ನಮಸ್ಕಾರ. ನಿಂಬೆಯ ಹಣ್ಣಿನಂಗೆ, ನಿಂಬೆಯ ಹಣ್ಣಿನಂಗೆ, ನಿಂಬೆಯ ಹಣ್ಣಿನಂಗೆ ತುಂಬಿದ ಮೈಯೋಳೆ, ನಿಂಬೆಯ ಹಣ್ಣಿನಂಗೆ ತುಂಬಿದ ಮೈಯೋಳೆ, ಧ್ಯಾಸ ಬಿತ್ತಲ್ಲೇ ನಿನ್ನ ಮ್ಯಾಲೆ. ನಿಂಬೆಯ ಹಣ್ಣಿನಂಗೆ, ನಿಂಬೆಯ ಹಣ್ಣಿನಂಗೆ, ನಿಂಬೆಯ ಹಣ್ಣಿನಂಗೆ ತುಂಬಿದ ಮೈಯೋಳೆ, ನಿಂಬೆಯ ಹಣ್ಣಿನಂಗೆ ತುಂಬಿದ ಮೈಯೋಳೆ, ಧ್ಯಾಸ ಬಿತ್ತಲ್ಲೇ ನಿನ್ನ ಮ್ಯಾಲೆ, ಧ್ಯಾಸ ಬಿತ್ತಲ್ಲೇ ನಿನ್ನ ಮ್ಯಾಲೆ. ಬಾಳೆಯ ಸುಳಿಯಾಂಗೆ, ಬಾಳೆಯ ಸುಳಿಯಾಂಗೆ, ಬಾಳೆಯ ಸುಳಿಯಾಂಗೆ, ಬಾಳೆಯ ಸುಳಿಯಾಂಗೆ, ಬಾಳೆಯ ಸುಳಿಯಾಂಗೆ ಬಳುಕೋಳೆ ನನ್ನ ಚೆಲುವೆ, ಮನಸ ಬಿತ್ತಲ್ಲೇ ನಿನ್ನ ಮ್ಯಾಲೆ, ಮನಸ ಬಿತ್ತಲ್ಲೇ ನಿನ್ನ ಮ್ಯಾಲೆ. ಓ ಆ ಆಚೆಯ ಕೇರಿನಾಗೆ ಅಲ್ಲೊಬ್ಳು ಕಡು ಚೆಲುವೆ, ಆಚೆಯ ಕೇರಿನಾಗೆ ಅಲ್ಲೊಬ್ಳು ಕಡು ಚೆಲುವೆ, ಮಾತಾಡೋನೆಂದರೆ ಮನೆ ದೂರ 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 ದೂರ, ಮಾತಾಡೋಣೆಂದರೆ ಮನೆ ದೂರ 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 ದೂರ, ಮಾತಾಡೋಣೆಂದರೆ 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 ಮನೆ ದೂರ, ಮಾವನ ಮಗಳೇ ರಾತ್ರಿಗೆ ಬಾರೆ ಕನಸಿಗೆ, ರಾತ್ರಿಗೆ ಬಾರೆ ಕನಸಿಗೆ. ನಿಂಬೆಯ ಹಣ್ಣಿನಂಗೆ, ನಿಂಬೆಯ ಹಣ್ಣಿನಂಗೆ, ನಿಂಬೆಯ ಹಣ್ಣಿನಂಗೆ ತುಂಬಿದ ಮೈಯೋಳೆ, ನಿಂಬೆಯ ಹಣ್ಣಿನಂಗೆ ತುಂಬಿದ ಮೈಯೋಳೆ, ಧ್ಯಾಸ ಬಿತ್ತಲ್ಲೇ ನಿನ್ನ ಮ್ಯಾಲೆ, ಧ್ಯಾಸ ಬಿತ್ತಲ್ಲೇ ನಿನ್ನ ಮ್ಯಾಲೆ. ದೂರಾದ ಊರಾಗೆ ಅಲ್ಲೊಬ್ಳು ಕಡು ಚಲುವೆ, ದೂರಾದ ಊರಾಗೆ ಅಲ್ಲೊಬ್ಳು ಕಡು ಚಲುವೆ, ಕಂಡಾರೆ ಮನಸ್ಸು ಕುಣಿತಾದೆ, ಕುಣಿತಾದೆ ಕುಣಿತಾದೆ ಕುಣಿ ಕುಣಿ ಕುಣಿತಾದೆ, ಕುಣಿತಾದೆ ಕುಣಿತಾದೆ ಕುಣಿ ಕುಣಿ ಕುಣಿತಾದೆ, ಕಂಡಾರೆ ಮನಸ್ಸು ಕುಣಿತಾದೆ, ಕಂಡಾರೆ ಮನಸ್ಸು, ಕಂಡಾರೆ ಮನಸ್ಸು, ಕಂಡಾರೆ ಮನಸ್ಸು ಕುಣಿತಾದೆ ಮಾವನ ಮಗಳೇ ನೀ ಬಾರೆ ಎನ್ನ ಮನಿತನಕ, ನೀ ಬಾರೆ ಎನ್ನ ಮನಿತನಕ. ನಿಂಬೆಯ ಹಣ್ಣಿನಂಗೆ, ನಿಂಬೆಯ ಹಣ್ಣಿನಂಗೆ, ನಿಂಬೆಯ ಹಣ್ಣಿನಂಗೆ ತುಂಬಿದ ಮೈಯೋಳೆ, ನಿಂಬೆಯ ಹಣ್ಣಿನಂಗೆ ತುಂಬಿದ ಮೈಯೋಳೆ, ಧ್ಯಾಸ ಬಿತ್ತಲ್ಲೇ ನಿನ್ನ ಮ್ಯಾಲೆ, ಧ್ಯಾಸ ಬಿತ್ತಲ್ಲೇ ನಿನ್ನ ಮ್ಯಾಲೆ. ಅಂಗಡಂಗಡಿಗಿಂತ ಗಂಧದಂಗಡಿ ಚಂದ, ಅಂಗಡಂಗಡಿಗಿಂತ ಗಂಧದಂಗಡಿ ಚಂದ, ಸಂಗಾತಿ ಕರೆವಾ ಧನಿ ಚಂದ, ಸಂಗಾತಿ ಕರೆವ, ಸಂಗಾತಿ ಕರೆವ, ಸಂಗಾತಿ ಕರೆವ, ಸಂಗಾತಿ ಕರೆವ ಧನಿ ಚಂದ ಮಾವನ ಮಗಳೇ ಬಂಗಾರದಂತ ಬಳೆ ಚಂದ, ಬಂಗಾರದಂತ ಬಳೆ ಚಂದ. ನಿಂಬೆಯ ಹಣ್ಣಿನಂಗೆ, ನಿಂಬೆಯ ಹಣ್ಣಿನಂಗೆ, ನಿಂಬೆಯ ಹಣ್ಣಿನಂಗೆ ತುಂಬಿದ ಮೈಯೋಳೆ, ನಿಂಬೆಯ ಹಣ್ಣಿನಂಗೆ ತುಂಬಿದ ಮೈಯೋಳೆ, ಧ್ಯಾಸ ಬಿತ್ತಲ್ಲೇ ನಿನ್ನ ಮ್ಯಾಲೆ, ಧ್ಯಾಸ ಬಿತ್ತಲ್ಲೇ ನಿನ್ನ ಮ್ಯಾಲೆ. ಬಾಳೆಯ ಸುಳಿಯಾಂಗೆ, ಬಾಳೆಯ ಸುಳಿಯಾಂಗೆ, ಬಾಳೆಯ ಸುಳಿಯಾಂಗೆ, ಬಾಳೆಯ ಸುಳಿಯಾಂಗೆ, ಬಾಳೆಯ ಸುಳಿಯಾಂಗೆ ಬಳುಕೋಳೆ ನನ್ನ ಚೆಲುವೆ, ಮನಸ ಬಿತ್ತಲ್ಲೇ ನಿನ್ನ ಮ್ಯಾಲೆ, ಮನಸ ಬಿತ್ತಲ್ಲೇ ನಿನ್ನ ಮ್ಯಾಲೆ. ಓ ಆ ನಿಂಬೆಯ ಹಣ್ಣಿನಂಗೆ, ನಿಂಬೆಯ ಹಣ್ಣಿನಂಗೆ, ನಿಂಬೆಯ ಹಣ್ಣಿನಂಗೆ ತುಂಬಿದ ಮೈಯೋಳೆ, ನಿಂಬೆಯ ಹಣ್ಣಿನಂಗೆ ತುಂಬಿದ ಮೈಯೋಳೆ, ಧ್ಯಾಸ ಬಿತ್ತಲ್ಲೇ ನಿನ್ನ ಮ್ಯಾಲೆ, ಧ್ಯಾಸ ಬಿತ್ತಲ್ಲೇ ನಿನ್ನ ಮ್ಯಾಲೆ. ನಿಂಬೆಯ ಹಣ್ಣಿನಂಗೆ, ನಿಂಬೆಯ ಹಣ್ಣಿನಂಗೆ ತುಂಬಿದ ಮೈಯೋಳೆ, ಧ್ಯಾಸ ಬಿತ್ತಲ್ಲೇ ನಿನ್ನ ಮ್ಯಾಲೆ.